ಒಂದು ಕಡೆ ಎಲ್ಲ 100 ಎಕರೆ ಜಮೀನಿತ್ತು, ಆದ್ರೆ ಮನಸ್ಸು ಬಡವಾಗಿತ್ತು. ಇವನ ಮನಸ್ಸು ಬಡ, ಇವ್ ಮನೆಯಿಂದ ಬಡವಿದ್ದ, ಮನಸ್ಸು ಶ್ರೀಮಂತಿತ್ತು. ಇದು ಮನಸ್ಸಿನ ಲೀಲಾವಿಲಾಸ ಜೀವನ. ಮನಸ್ಸು ಹಿಂಗ ಮಾಡಿಸ್ತೈತೆ ಅಷ್ಟೇ. ಇದು ಮನಸ್ಸು ಒಬ್ಬನ ಮ್ಯಾಲಿಂದ ಕೆಳಗಿಳಿಸ್ತೈತಿ, ಕೆಳಗಿಂದ ಮ್ಯಾಲೆ ಏರಿಸ್ತೈತಿ ಮನಸ್ಸು. ನೀವು ತೇನಸಿಂಗನ ಹೆಸರು ಕೇಳಿರಬೇಕು. ತೇನಸಿಂಗ ಹಿಮಾಲಯದ ತಪ್ಪಲಲ್ಲಿ ಸುಮ್ಮನೆ ಕುರಿ ಕಾಯುವ ಹುಡುಗ. ತಂದೆ ತೀರ್ಕೊಂಡಿದ್ದ, ತೇನಸಿಂಗನ ತಂದೆ. ತಾಯಿ ಮುಪ್ಪಾನ ಮುದುಕಿ. ಬೆಳಿಗ್ಗೆ ಥಂಡಿಗಾಲ, ಥಂಡಿ ಪ್ರದೇಶದಲ್ಲೆಲ್ಲ ಸ್ನೋಫಾಲ್, ಬರ್ಫ್ ಬೀಳ್ತೈತಿ. ಶೆರ್ಫಾ ಜನಾಂಗ ಅವರು. ಕುರಿ ಕಾಯುವ ಕೆಲಸ ಮಾಡ್ತಿದ್ದ ತೇನಸಿಂಗ. ಕುರಿ ಬೆಳಿಗ್ಗೆದ್ದು ಕುರಿ ಬಿಟ್ಕೊಂಡು ಹೋಗ್ತಿದ್ದ. ತಾಯಿ 10 ಗಂಟೆಗೆ ಮುದುಕಿ ಒಂದಿಷ್ಟು ಕಟಿ ರೊಟ್ಟಿ ಇಟ್ಕೊಂಡು, ಅದ್ರ ಮ್ಯಾಲ ಒಂದಿಷ್ಟು ಖಾರಪುಡಿ ಚಟ್ನಿ ಅಂತದ್ದು ಹಚ್ಕೊಂಡು ಮಗನ ಹತ್ರ ಬರ್ತಿದ್ಲು. ಬಿಸಿಲು ಬಿದ್ದ ಮೇಲೆ ಬಂದು ಮಗುವಿನ ತಲೆ ಮ್ಯಾಲ ಕೈ ಸವರಿ, ಅವನ ಕೆನ್ನೆಗೊಂದು ಮುತ್ತು ಕೊಟ್ಟು, ಬಾಯಿಯೊಳಗೊಂದು ಪ್ರೀತಿಯ ತುತ್ತಿಟ್ಟು ಮಗನಿಗೆ ಹೇಳ್ತಿದ್ಲಂತ ತಾಯಿ, ಯಪ್ಪ, ಇದು ಹಿಮಾಲಯ ಪರ್ವತ ಐತೆಲ್ಲ, ಬಹಳ ಎತ್ತರ ಐತೆ ಅಂತಾರ ಮಗ, ಇದು ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕು ನೋಡು ಅಂತ ಮುದುಕಿ ತಾಯಿ ಹೇಳ್ತಿದ್ಲು ಮಗನಿಗೆ. ಮಗನಿಗೆ ಮುದುಕಿ ತಾಯಿ ಹೇಳ್ತಿತ್ತು, ಯಪ್ಪ, ಇದು ಹಿಮಾಲಯ ಪರ್ವತ ಐತೆಲ್ಲ, ಇದು ಯಾರೂ ಹತ್ತಿಲ್ಲ ಮಗ, ನೀ ಹತ್ತಿ ತೋರಿಸಬೇಕು ಅಂತ ಹೇಳ್ತಿತ್ತು ಮುದುಕಿ. ಕೆಲವು ದಿವಸಗಳಾದ ಮೇಲೆ ತೇನಸಿಂಗ ಹಿಮಾಲಯ ಹತ್ತಿ ಇಳ್ದ. ಪೇಪರ್ನವರು ಬಂದರು, ಟಿವಿಯವರು ಬಂದರು, ನ್ಯೂಸ್ನವರು ಬಂದರು, ಇಂಟರ್ವ್ಯೂ ನಡೀತು. ಅವಾಗ ತೇನಸಿಂಗನಿಗೆ ಕೇಳಿದ್ರಂತೆ, ಅಲ್ಲ, ಇಷ್ಟು ಎತ್ತರವಾದಂಥ ಹಿಮಾಲಯ ಯಾರೂ ಹತ್ತಿಲ್ಲ, ಇದು ಹೆಂಗ್ ಹತ್ತಿಳಿದ್ರಿ ನೀವು? ಎಷ್ಟು ಸಮಯ ಹಿಡಿತಿದಕ್ಕ? ಏನು ತ್ರಾಸಾತು? ಸಮಯ ಎಷ್ಟು ತಗೊಂಡ್ರಿ ಅಂತ ಕೇಳಾಕತ್ತಿದ್ರು. ಅವಾಗ ತೇನಸಿಂಗ ಇಂಟರ್ವ್ಯೂನೊಳಗೆ ಉತ್ತರ ಕೊಟ್ಟನಂತ ನೋಡು, ನಾನು ಇಂದಲ್ಲ ಹಿಮಾಲಯ ಹತ್ತಿದ್ದು. ನಾನು ಸಣ್ಣವನಿದ್ದಾಗ ನನ್ನ ತಾಯಿ ಮುಪ್ಪಾನ ಮುದುಕಿ, ನಾನು ತಂದೆ ಇಲ್ಲದ ಮಗ, ಮುಪ್ಪಾನ ಮುದುಕಿ ನಮ್ಮವ್ವ ಬಂದು ನನ್ನ ತಲೆ ಮ್ಯಾಲ ಕೈಯ ಪ್ರೀತಿಯಿಂದ ಕೈ ಸವರಿ, ಕೆನ್ನೆಗೊಂದು ಮುತ್ತು ಕೊಟ್ಟು, ಬಾಯಿಯೊಳಗೆ ತುತ್ತಿಟ್ಟು ನಮ್ಮವ್ವ ಬಟ್ ಮಾಡಿ ತೋರಿಸಿತ್ತು, ಮಗ, ಈ ಹಿಮಾಲಯ ಅತ್ಯಂತ ಎತ್ತರವಾದ ಪ್ರದೇಶ, ಇದನ್ನು ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕಂತ ನಮ್ಮವ್ವ ಯಾವಾಗ ತೋರಿಸಿತ್ತಲ್ಲ, ಅವತ್ತು ನನ್ನ ಮನಸ್ಸು ಹತ್ತಿತ್ತು, ಇವತ್ತು ಬರೇ ದೇಹ ಹತ್ತಿಳದೈತಿ ಅಂತ.
ನಮ್ಮವ್ವ ಹೇಳಿದ ದಿವಸ ಹಿಮಾಲಯ ಹತ್ತಿತ್ತು ನನ್ನ ಮನಸ್ಸು. ಇವತ್ತು ಬರೇ ತೇನಸಿಂಗನ ದೇಹ ಹತ್ತೈತೆ ಅಷ್ಟೆ. ನೋಡಿ, ಒಂದ್ ಮಾತು ಹೇಳಬೇಕಾದ್ರ, ಒಂದ ಮಾತು ಅವ್ರ ತಾಯಿ ಹೇಳಬೇಕಾದ್ರ ಅವನ ಮನಸ್ಸು ಹತ್ತು ಹಿಮಾಲಯವೇ ಹತ್ತಬೇಕಾದ್ರ, ಅವ್ರ ತಾಯಿ ಹೇಳಿದಬೇಕಾದ್ರ ಅವ್ರ ತಾಯಿ ಮಾತರ ಹೆಂಗಿರ್ಬೇಕು, ಅದನ್ನ ಕೇಳಬೇಕಾದ್ರೆ ಇವನ ಮನಸ್ಸರ ಹೆಂಗಿರ್ಬೇಕು. ತಾಯಿ ಏನು ಬಾಳ ಹೇಳಿಲ್ಲ, ಒಂದೇ ಮಾತು ಹೇಳ್ಯಾಳ, ಮಗ ನೀ ಹಿಮಾಲಯ ಹತ್ತಿ ತೋರಿಸ್ಬೇಕಂತ ಒಂದೇ ಮಾತು ಹೇಳ್ಯಾಳ ಆಕಿ. ಅವನ ಮನಸ್ಸು ಹತ್ತಬೇಕಾದ್ರ ತಾಯಿ ಹೇಳಿದ ಮಾತು ಮಗ ಕೇಳಿದ ಮಗನ ಮನಸ್ಸು ಎಷ್ಟು ಅದ್ಭುತ ಇರಬೇಡ ಹೇಳಿ. ಒಂದ ಸಲ ಹೇಳ, ನೀವು ನಮ್ಮ ಮಕ್ಕಳಿಗೆ ಸಾಲಿಗೆ ಕಳ್ಸೋದು ಅಜ್ಜ ಐತಿ, ಬೆಳಿಗ್ಗೆದ್ದು ನೀವು ಸಾಲಿಗೆ ಕಳ್ಸೋದು ಎಷ್ಟು ಸಲ ಹೇಳಿದ್ರೆ ನಮ್ಮ ಮಕ್ಕಳು ಸಾಲಿಗೆ ಹೋಗ್ಕೋಬೇಡ್ರಿ. ಬೆಳಿಗ್ಗೆದ್ದು ಒಂದು ಹುಡುಗ ನಿಂತಿತ್ತಂತ, ಟೈ ಗೀ ಹಾಕೊಂಡು ಬೂಟ್ ಹಾಕೊಂಡು ಸಾಕ್ಸ್ ಹಾಕೊಂಡು, ಅದ್ರ ಮಗ್ಲೊಂದು ಮರಾಠಿ ಮೀಡಿಯಂ ಹುಡುಗ ಬಂತಂತ. ಅದು ಇಂಗ್ಲೀಷ್ ಮೀಡಿಯಂ ಹುಡುಗ ಟೈಗಿ ಹಾಕೊಂಡು ನಿಂತಿತ್ತು. ಅವಾಗ ಆ ಇಂಗ್ಲೀಷ್ ಮೀಡಿಯಂ ಹುಡುಗ ಹೇಳ್ತಿತ್ತಂತ ಮರಾಠಿ ಮೀಡಿಯಂ ಹುಡುಗ, ನಾನು ಇಂಗ್ಲೀಷ್ ಮೀಡಿಯಂ ಸಾಲಿ, ನಾನು ಇಂಗ್ಲೀಷ್ ಮೀಡಿಯಂ, ನಾನು ಇಂಗ್ಲೀಷ್ ಓದ್ತೀನಿ ಅಂತ. ಹೌದು, ಇಲ್ಯಾಕೆ ನಿಂತೀನಿ ನೀನು? ಇಲ್ಲ, ನನಗೆ ಕರ್ಯಾಕ ಬಸ್ ಬರ್ತೈತಿ ಅಂದಿವ. ಯಾರು? ಇಂಗ್ಲೀಷ್ ಮೀಡಿಯಂ ಹುಡುಗ. ಅವಾಗ ಅದು ಮರಾಠಿ ಮೀಡಿಯಂ ಹುಡುಗಿತ್ತಲ್ಲವ ಅಂದ, ಅಯ್ಯೋ ಶಿವನೇ, ನಿನಗೆ ಕರ್ಯಾಕ ಬಸ್ ಬರ್ತೈತೆ, ನನಗೆ ಕರ್ಯಾಕ ಹೆಡ್ ಮಾಸ್ತರ ಬರ್ತಾರ ನಮ್ಮ ಮನೆಗೆ, ನಾವು ಬಸ್ ಗಿಸಿ ಹೋಗೋರ, ನಮಗೆ ಹೆಡ್ ಮಾಸ್ತರ್ ಬಂದ್ರೆ ಅಷ್ಟ ಹೋಗೋರು ನಾವು. ನಮ್ಮ ಮಕ್ಕಳು ಹೆಂಗ, ತೇನ ಸಿಂಗನ ತಾಯಿ ಹೆಂಗಿರಬೇಡ. ಸುಮ್ಮನ ಒಂದು ಮಾತು ಹೇಳಬೇಕಾದ್ರ ತೇನ ಸಿಂಗನ ಮನಸ್ಸೇ ಹಿಮಾಲಯ ಹತ್ತಬೇಕಾದ್ರ ತಾಯಿ ಹೇಳಿದ ಮಾತಿನಲ್ಲಿ ಎಷ್ಟು ಸಾಮರ್ಥ್ಯ ಇತ್ತು, ಅದನ್ನ ಸ್ವೀಕರಿಸಿದ ಮಗನಲ್ಲಿ ಎಷ್ಟು ಅದ್ಭುತ ಸಾಮರ್ಥ್ಯ, ಮನಸ್ಸಿನಲ್ಲಿ ಎಷ್ಟು ಸಾಮರ್ಥ್ಯ ಇತ್ತು ಹೇಳಿ. ಇದು ಮನಸ್ಸಷ್ಟೇ. ಇಂಥ ಮನಸ್ಸು ಸ್ವರ್ಗ ನರಕ ಎಲ್ಲ ನಿರ್ಮಾಣ ಮಾಡಿದ್ದು ಇದೇ ಮನಸ್ಸು. ಎಲ್ಲಿದೆ ಹೇಳಿ ಸ್ವರ್ಗ ನರಕ? ಎಲ್ಲಿ ಇಲ್ಲ. ಈಗ ನೀವು ನೋಡಿ, ನೀವು ಮೈಂದರಿಗೆ ಅವರದಿರಿ, ವಾಸ್ತವದಲ್ಲಿ ದಿಕ್ಕುಗಳೇ ಇಲ್ಲ, ಇದೆಲ್ಲ ಮನಸ್ಸಿನ ವಿಲಾಸ, ಇದು ಅಷ್ಟೇ, ಮನದ ರಚನೆ ಇದು. ಈಗ ನೀವು ಮೈಂದರಿಗೆ ಅವರದಿರಿ, ನೀವು ಮೈಂದರಿಗೆ ಅವರು ಈ ಕಡೆ ದುದನಿಗೆ ನಿಮಗೆ ಯಾವ ದಿಕ್ಕಿಗೆ ಆಗ್ತೈತಿ ಇದು? ಉತ್ತರಕ್ಕೆ ಆಗ್ತೈತ? ದಕ್ಷಿಣಕ್ಕೆ ಆಗ್ತೈತೆ ಅನ್ಕೊಳ್ರಿ. ಈಗ ನೀವು ಮೈಂದರಿಗೆಯವರು ದುದನಿಯವ್ರಿಗೆ ದುದನಿ ಎಲ್ಲೈತಿ ಅಂತ ನಿಮಗೆ ಕೇಳಿದ್ರ, ನೀವು ದುದನಿಯವರು ನೀವೇನಂತೀರಿ? ಮೈಂದ್ರಿಗಿಯವರು ದುದನಿಗೆ ಏನಂತೀರಿ? ನಮ್ ದಕ್ಷಿಣಕ್ಕಾಗುತ್ತಾ ಅಂತೀರಿ ನೀವು, ಹೌದಲ್ಲ? ನೀವು ಅದೇ ಅಫ್ಜಲ್ಪುರದವ್ರಿಗೆ ಕೇಳ್ರಿ, ಅಫ್ಜಲ್ಪುರದವ್ರಿಗೆ ಅವ್ರೇನಂತಾರ? ಅವ್ರಿಗೆ ಇದು ಉತ್ತರಕ್ಕಾಗುತ್ತಾ ಅಂತಾರ ಅವ್ರು. ಹಾಗಾದ್ರೆ ಇದು ಉತ್ತರಕ್ಕೋ ದಕ್ಷಿಣಕ್ಕೋ? ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಎಲ್ಲಿ ಹೊರಗಿಲ್ಲ. ಮನುಷ್ಯನೇ, ನಿನ್ನ ಮನಸ್ಸು ನೀ ನಿಂತ ನೆಲದಿಂದ ಮುಂದೆ ನೋಡ್ತು ಅಂದ್ರೆ ಅದು ಪೂರ್ವ. ನಿನ್ನ ಮನಸ್ಸು ಹಿಂದೆ ನೋಡ್ತು ಅಂದ್ರ ಅದೇ ಪಶ್ಚಿಮ. ನಿನ್ನ ಮನಸ್ಸು ಎಡಕ್ಕೆ ನೋಡ್ತು ಅದು ಉತ್ತರ, ಮನಸ್ಸು ಬಲಕ್ಕೆ ನೋಡ್ತು ಅದು ದಕ್ಷಿಣ. ನಿನ್ನ ಮನಸ್ಸು ಮ್ಯಾಲ ನೋಡ್ತು ಅದೇ ಸ್ವರ್ಗ. ನಿನ್ನ ಮನಸ್ಸು ಕೆಳಗೆ ಜಾರ್ತಂದ್ರ ಅಲ್ಲೇ ನರಕ ಇದೆ. ಸ್ವರ್ಗ ನರಕಗಳು ಮನಸ್ಸಿನ ನಿರ್ಮಾಣಗಳು. ಎಲ್ಲಿದೆ ಹೇಳಿ? ನಾವೆಲ್ಲ ಹೇಳ್ತೀವಿ, ನಮ್ಮ ಮನಿ ಬಹಳ ಕಾಡ್ತೈತ್ರಿ, ನಮ್ಮ ಮನ್ಯಾಗ ಯಾರೋ ಏನೋ ಇಟ್ಟಾರ, ಇದು ಮನಿ ಬಹಳ ಕಾಡ್ತೈತಿ. ಈಗ ನೀವು ಕೇಳಾಕ್ ಹೋದ್ರಿ, ಏನಪ್ಪ ಕಾಡೋದರ ಏನೈತಿ? ಅವ್ರು ಕೇಳಾಕ್ ಹೋದ ಕೂಡಲೇ ಏನಂದ್ರು, ನೋಡಪ್ಪ ನಿನ್ನ ಮನಿ ವಾಸ್ತು ಸರಿಗಿಲ್ಲ. ಏನಾಗೈತ್ರಿ? ಏನೂ ಇಲ್ಲ, ನೀ ಮಲ್ಕೊಳ್ಳೋ ಬೆಡ್ರೂಮ್ ಬದಲು ಮಾಡ್ಬೇಕು, ದೇವ್ರ ಮನಿ ಬದಲು ಮಾಡ್ಬೇಕು, ಅಡಿಗೆ ಮನಿ ಬದಲು ಮಾಡ್ಬೇಕು, ಬಾಗಿಲು ಬದಲು ಮಾಡ್ಬೇಕು. ಇವ ಎಲ್ಲ ಬದಲು ಮಾಡ್ದ. ಮಾಡಿ ಒಂದ್ ದಿವ್ಸ ಮನ್ಯಾಗ ಹೋದ. ಅದು ಮನಿ ಅಂತೂ ನನ್ನ ಬದಲು ಮಾಡಿದೆಪ್ಪ, ನೀ ಹಂಗ ಉಳ್ಕೊಂಡೆಲ್ಲ ಅಂತ. ನನಗ ಬದಲು ಮಾಡದಿ, ನೀ ಹಂಗ ಉಳ್ಕೊಂಡೆಲ್ಲೋ. ಅದಕ್ಕ ಮನ್ಯಾಗ ಶಾಂತಿ ಇರ್ಬೇಕಾದ್ರ, ಮನ್ಯಾಗ ನೆಮ್ಮದಿ ಇರ್ಬೇಕಾದ್ರ ಬರೀ ಮನಿ ವಾಸ್ತು ಪ್ರಕಾರ ಕಟ್ಟುವುದರಿಂದ ಮನ್ಯಾಗ ನೆಮ್ಮದಿ ಇರುವುದಿಲ್ಲ. ಮನೆಯೊಳಗಿರುವ ಮನಸ್ಸುಗಳು ವಾಸ್ತು ಪ್ರಕಾರ ಕಟ್ಟಬೇಕು, ಅವಾಗ ಮನಸ್ಸಿನ ನೆಮ್ಮದಿ. ಯಾಕಂದ್ರೆ ವಾಸ್ತು ಬಹಳ ಸರಳ ಐತಿ, ವಾಸ್ತವ ಕಠಿಣ ಐತಿ ಬಹಳ. ಅದು ತಿಳ್ಕೊಂಡು ಬದುಕಬೇಕು ಮನುಷ್ಯ. ಇದೆಲ್ಲವೂ ಮನಸ್ಸಿನ ನಿರ್ಮಾಣ. ಏನ್ ಅದ್ಭುತ ಈ ಮನಸ್ಸು! Man is an impossible possibility. ಮನುಷ್ಯ ಅಂದ್ರ ಒಂದು ಅಸಾಧ್ಯತೆಗಳ ಜನಕ, ಅಸಾಧ್ಯತೆಗಳನ್ನ ಸಾಧ್ಯತೆಗಳನ್ನಾಗಿಸುವವ. ಈಗೊಂದು ಸಣ್ಣ ಬೀಜ ಐತಿ ನೋಡ್ರಿ ನೀವು. ಬೀಜ ನೀವು ಸುಮ್ಮನ ನೋಡ್ರಿ, ಅದು ಏನೂ ಇಲ್ಲ. ಸ್ವಲ್ಪ ದಿವಸ ಬಿಟ್ರ ಒಂದು ದೊಡ್ಡ ಮರವೇ ಆ ಬೀಜದಿಂದ ಬರ್ತೈತಿ. ಏನೋ ಸುಮ್ಮನೆ ನಿಮ್ಮ ನಾಡಿನೊಳಗೆ ಬೆಳೆದಂಥ ಒಬ್ಬ ಸಣ್ಣ ಹುಡುಗ, ಏನೂ ಇಲ್ಲ, ಸುಮ್ಮನೆ 21 ವರ್ಷದೊಳಗ ಬದುಕಿದ್ದ 21 ವರ್ಷ ಸುಮ್ಮನ ಜ್ಞಾನ ದೇವ ಅನ್ನುವ ಒಬ್ಬ ಹುಡುಗ ಹಿಂಗ ಬರ್ದಿದ್ನಲ್ಲ, ಅವ ಬರ್ದಿದ್ದಕ್ಕೆ ಜಗತ್ತೇ ತಲೆಬಾಗಿತ್ತು. ಸಂತ ಜ್ಞಾನೇಶ್ವರ ಆಗಿದ್ದ ಮನಸ್ಸು ಅವನನ್ನ ಜ್ಞಾನೇಶ್ವರನನ್ನಾಗಿ ಮಾಡಿತ್ತು.
ಏನು ಬರದ ಜ್ಞಾನೇಶ್ವರಿ, ಹೌದಾ? ಇದು ಮನಸ್ಸು. ಸುಮ್ಮನೆ ಕುರಿ ಕಾಯುವಂತ ಹುಡುಗ ಕಾಳಿದಾಸ ಒಬ್ಬ ಕವಿರತ್ನ ಮಾಡಿದ್ದು ಇದೇ ಮನಸ್ಸು. ಸುಮ್ಮನೆ ಬೋಟು ಕಟ್ಟುವವನ ಮಗ ಅಬ್ದುಲ್ ಕಲಾಮನನ್ನಾಗಿ ಮಾಡಿದ್ದು ಇದೇ ಮನಸ್ಸು. ಅದಕ್ಕೆ ಈ ಜಗತ್ತಿನೊಳಗೆ ಏನಿದೆ ಎಲ್ಲವೂ ಮನದ ನಿರ್ಮಾಣಗಳು. ಯಾರಿಗೆ ಇಲ್ಲ ಹೇಳಿ? ಎಲ್ಲರಿಗೂ ಇದೆ. ನಾವು ದೊಡ್ಡವರಾಗಬೇಕು, ನಮ್ಮ ಮನಸ್ಸು ಚಲೋ ಆಗಬೇಕಂತ ಯಾರಿಗಿಲ್ಲ. ನಮ್ಮ ಮನಸ್ಸು ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸು ಸಶಕ್ತ ಆಗಬೇಕು, ನಮ್ಮ ಮನಸ್ಸು ಸುಂದರ ಆಗಬೇಕು. ಇದು ಎಲ್ಲರೂ ಬಯಸ್ತೀವಿ ನಾವು. ನನ್ನ ಮನಸ್ಸು ಸ್ವಚ್ಛ ಆಗಬೇಕು, ನನ್ನ ಮನಸ್ಸು ಸಶಕ್ತ ಆಗಬೇಕು, ನನ್ನ ಮನಸ್ಸು ಸುಂದರ ಆಗಬೇಕು. It must be clean, it must be strong, it must be beautiful. ನನ್ನ ಮನಸ್ಸು ಸ್ವಚ್ಛ ಆಗಬೇಕು, ಸಶಕ್ತ ಆಗಬೇಕು, ಸುಂದರ ಆಗಬೇಕಲ್ಲ, ಮತ್ತೆ ಯಾಕೆ ಆಗುವಲ್ದಿದು? ಏನಾರ ತೊಂದರೆ ಐತಿ? ನನ್ನ ಮನಸ್ಸು ದೋಷ ಮುಕ್ತವಾಗಬೇಕಾದ್ರೆ ಈ ಮನಸ್ಸಿನೊಳಗೆ ದೋಷಯುಕ್ತವಾಗಿದೆ ಈ ಮನಸ್ಸು. ಏನು ಈ ಮನಸ್ಸಿನಲ್ಲಿರುವಂಥ ದೋಷಗಳರ ಏನದಾವ? ಈಗ ನೀವು ನೋಡಿ, ಒಂದು ಪಾತ್ರೆ ತಗೊಳ್ಳಿ. ಆ ಪಾತ್ರೆಯೊಳಗೆ ಸ್ವಚ್ಛ ನೀರಿತ್ತು ಅಂದ್ರ ನಿಮ್ಮ ಮುಖ ಕಾಣ್ತೈತೆ ಅದ್ರ. ಅದೇ ಆ ಪಾತ್ರೆಯೊಳಗೆ ಒಂದಿಷ್ಟು ಮಣ್ಣು ಹಾಕ್ರಿ, ಮುಖ ಕಾಣ್ತೈತೇನು? ಕಾಣೋದಿಲ್ಲ. ಅದೇ ಪಾತ್ರೆಯನ್ನು ಸ್ವಲ್ಪ ಅಳಗಾಡಿಸ್ರಿ, ಮುಖ ಕಾಣೋದಿಲ್ಲ. ಅದೇ ಪಾತ್ರೆ ಮೇಲೆ ಒಂದಿಷ್ಟು ಅರಿವಿ ಹಾಕ್ರಿ, ಮುಖ ಕಾಣೋದಿಲ್ಲ. ಹಂಗ ಈ ಮನಸ್ಸನ್ನೋದೇನಿದೆ, ಇಲ್ಲಿ ಒಂದಿಷ್ಟು ವ್ಯತ್ಯಾಸ ಐತಿ. ಹೆಂಗ ಪಾತ್ರೆಯೊಳಗ ಮಣ್ಣ ಹೊಲಸು ಬಿದ್ರೆ ಮುಖ ಕಾಣೋದಿಲ್ಲ, ಅದು ಅಳೆಗಾಡಿಸಿದ್ರ ಮುಖ ಕಾಣೋದಿಲ್ಲ, ಅದರ ಮ್ಯಾಲ ಅರಿವಿ ಹಚ್ಚಿದ್ರೆ ಕಾಣೋದಿಲ್ಲ. ನೀರು ತಿಳಿಯಾತು ಅಂದ್ರ ಮುಖ ದರ್ಶನ, ಮನಸ್ಸು ತಿಳಿಯಾತು ಅಂದ್ರ ದೇವದರ್ಶನ ಆಗ್ತೈತಿ. ಇದು ಗೊತ್ತಿರಬೇಕು ನಮಗೆ. ತಿಳಿಯಾದ ಮನದಲ್ಲಿ ಮುಖದ ದರ್ಶನ ಆದ್ರೆ ತಿಳಿಯಾದ ಮನಸ್ಸಿನಲ್ಲಿ ದೇವದರ್ಶನ. ಒಬ್ಬ 12ನೆಯ ಶತಮಾನದ ಒಬ್ಬ ಶರಣೆ ಒಂದು ಸುಂದರ ಮಾತು ಬರೀತಾಳೆ. ಘನವ ಕಾಂಬುದಕ್ಕೆ ಈ ಮನವು ಎಂತ ಆಗಬೇಕೆಂದೊಡೆ, ಘನವ ಕಾಂಬುದಕ್ಕೆ ಈ ಮನವು ಎಂತಾಗಬೇಕೆಂದೊಡೆ, ಗಾಳಿ ಬೀಸದ ಜಲದಂತೆ, ಮೋಡ ಮುಸುಕದ ಸೂರ್ಯನಂತೆ, ಬೆಳಗಿದ ದರ್ಪಣದಂತೆ, ಈ ಮನ ನಿರ್ಮಲವಾದಲ್ಲದೆ ಘನವ ಕಾಣಬಾರದೆಂದರು ನಮ್ಮ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ಸುಮ್ಮನೆ ಸಾಲಿ ಕಲೀಲಾರದ ಹೆಣ್ಮಗಳ ಲಿಂಗಮ್ಮ ಈ ವಚನ ಹೇಳ್ತಾಳೆ. ಸಾಲಿ ಕಲ್ತವ್ರಲ್ಲ, ಅಕ್ಕಿ ಅಂತಾಳ, ಈ ಜಗತ್ತು ನಮಗೆ ದಿವ್ಯವಾಗಿ ಕಾಣಬೇಕಾದ್ರ, ಈ ಜಗತ್ತು ಅದ್ಭುತವಾಗಿ ಕಾಣಬೇಕಾದ್ರ ಈ ಮನಸ್ಸು ಹೆಂಗಾಗಬೇಕು ಅಂದ್ರೆ ಈ ಮನಸ್ಸು ಸ್ವಚ್ಛ ಆಗಬೇಕು. ಗಾಳಿ ಬೀಸದ ಜಲದಂಗ, ಗಾಳಿ ಬೀಸ್ತು ಅಂದ್ರ ನೀರಿನೊಳಗ ಹೊಯ್ದಾಟ ಶುರು ಆಗ್ತೈತಿ. ಗಾಳಿ ಬೀಸದ ಜಲದಂತೆ, ಮೋಡ ಮುಸುಕದ ಸೂರ್ಯನಂತೆ. ಹಿಂಗ ಮಾಡ ಬಂತು ಅಂದ್ರೆ ಸೂರ್ಯನನ್ನು ಮುಚ್ಚಿ ಹಾಕಿ ಬಿಡ್ತೈತೆ ಅದು. ಬೆಳಗಿದ ದರ್ಪಣದಂತೆ. ನೀವು ಕನ್ನಡಿ ಸ್ವಚ್ಛ ಒರೆಸಿದ್ರಷ್ಟ ಮುಖ ಕಾಣ್ತೈತಿ, ಅದ್ರ ಮ್ಯಾಲ ಹೊಲಸಿದ್ರೆ ಮುಖ ಕಾಣ್ಲಿಕ್ಕೆ ಸಾಧ್ಯ ಐತೇನು? ಸಾಧ್ಯ ಇಲ್ಲ. ಹಾಂಗ ಈ ಮನಸ್ಸಾಗಬೇಕು ಅಂದಾಗ ಈ ಜಗತ್ತು ದಿವ್ಯ ಕಾಣ್ತೈತಿ. ಈ ಮನಸ್ಸಿನೊಳಗೆ ಒಂದಿಷ್ಟು ದೋಷಗಳದಾವ. ಅದಕ್ಕ ಮಲ, ವಿಕ್ಷೇಪ, ಆವರಣ ದೋಷಗಳಂತ ಕರೀತಾರೆ. ಮಲದೋಷ ಅಂದ್ರ ಅದು ಏನು ಮಾಡಿಸ್ತೈತಿ ಅಂದ್ರ ಮಲ, ವಿಕ್ಷೇಪ, ಆವರಣ ಇವು ಮನದ ದೋಷಗಳು. ಇವು ಮನದೊಳಗಿರುವ ದೋಷಗಳು. ಈ ದೋಷಗಳು ನಮ್ಮ ಮನಸ್ಸಿನೊಳಗಿರುವುದರಿಂದ ನಮಗ ದುಃಖ, ಅಹಂಕಾರ, ಅಜ್ಞಾನ ಬಂದೈತಿ. ಏನು ಮಲದೋಷ ಏನು ಮಾಡ್ತೈತಿ ಅಂದ್ರ, ಈ ಮಲದೋಷ ಇರುವುದರಿಂದ ಮನುಷ್ಯನಿಗೆ ಏನು ಮಾಡ್ತೈತಿ ಅಂದ್ರೆ, ಏನು ಚಲೋದೈತಿ, ಚಲೋದಂತ ಗೊತ್ತಿದ್ರೂ ಮಾಡಿಸ್ಕೊಡೋದಿಲ್ಲ, ಕೆಟ್ಟದ್ದಂತ ಗೊತ್ತಿದ್ರು ಮುದ್ದ ಮಾಡ್ಸಕತ್ತೈತಿ. ಗೊತ್ತಾತಿಲ್ಲ? ಮಲದೋಷ ಏನ್ ಮಾಡ್ತೈತಿ ಅಂದ್ರ, ಇದು ಕೆಟ್ಟದ್ದಂತ ಗೊತ್ತೈತಿ, ಅದು ಮುದ್ದ ಮಾಡಿಸ್ತೈತಿ. ಈಗ ಉದಾಹರಣೆ ನೋಡ್ರಿ ನೀವು, ಈಗ ಸಿಗರೇಟ್ ಸೇದ್ತಿರಿಲ್ಲ ನೀವು, ಸಿಗರೇಟ್ ಸೇದವ್ರು ನೋಡ್ರಿ, ಅದ್ರ ಮ್ಯಾಲ ಬರ್ದಿರ್ತಾರ. ಏನಂತ ಬರ್ದಿರ್ತಾರ? It is injurious to health ಅಂತ ಬರ್ದಿರ್ತಾರೆ, ಹೌದಲ್ಲ? ಅದು ಗೊತ್ತೈತಿ, ಓದ್ತಾನ, ಇದು ಸೇದಿದ್ರೆ ಕ್ಯಾನ್ಸರ್ ಬರ್ತೈತಿ ಅಂತ ಗೊತ್ತಿದ್ರು ಸೇದ್ತಾನ ನೋಡಿ. ಇದು ಮಲದೋಷ. ಇದು ಮಾಡಿದ್ರೆ ತಪ್ಪು ಅಂತ ಗೊತ್ತಿದ್ದು ಮಾಡ್ತಾನ. ಪಾಪ ಮನ್ಯಾಗ ಹೆಣ್ಮಕ್ಳು ಹೇಳ್ತಿರ್ತಾರೆ, ಈಗ ಸೇದ್ ಬೇಡ, ನಿನಗೆ TB ಆಗೈತಿ, ದಮ್ ಹತ್ತೈತಿ, ಡಾಕ್ಟರ್ ಬಿಡು ಅಂದಾರ, ಹೇಳ್ತಿರಿಲ್ಲ ನೀವು ಮನ್ಯಾಗ? ಹೇಳಿದ್ರು ಅದು ಬಿಡುದಿಲ್ಲ. ಇಷ್ಟು ಹೇಳಿದ್ರ ಅವ ಮತ್ತೆ ಜಗಳ ತೆಗದೇನ, ಈಗ ಬಿಟ್ರೆ ನಿನ್ನ ಬಿಡ್ತೀನಿ, ಇದನ್ನ ಬಿಡುದಿಲ್ಲ ಅಂತಿರ್ತಾನೆ. ಅನ್ನೋದಿಲ್ಲ ಮನ್ಯಾಗ? ಬಿಟ್ರೆ ನಿನ್ನ ಬಿಡ್ತೀನಿ, ಇದು ಚುಟ್ಟ ಬಿಡುದಿಲ್ಲ, ಸಿಗರೇಟ್ ಬಿಡುದಿಲ್ಲ. ಹಂಗ ಹಚ್ತಿರ್ತಾನ, ಅದು ಕೈಯಾಗ ಹಚ್ಚಿರ್ತಾನ, ಸೇದ್ತಿರ್ತಾನ. ಅದು ಕೈಯಾಗ ಹಿಡಿದ ಚುಟ್ಟ ಸಿಗರೇಟ್ ಆ ಹೆಣ್ಮಗಳಿಗೆ ಅಂತಿರ್ತೈತಂತ, ನೀ ಏನ್ ನನಗೆ ಹಂಗ ಬಿಡ್ಸಕ್ ಹೋಗಬೇಡ, ಯಾಕಂದ್ರ ನೀನು ಅಗ್ನಿ ಸಾಕ್ಷಿಯಾಗಿನೇ ಇವನ ಕೈ ಹಿಡಿದು ಬಂದಿ ನೋಡಿ, ಈಗ ನಾನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈಯಾಗದೀನಿ. ಇಬ್ರು ಅಗ್ನಿ ಸಾಕ್ಷಿಯಾಗೇ ಬಂದವರು. ನೀನು ಅಗ್ನಿ ಸಾಕ್ಷಿಯಾಗಿನೇ ಇವನ ಕೈ ಹಿಡ್ದಿ, ಈಗ ನೋಡು ನಾನು ಅಗ್ನಿ ಸಾಕ್ಷಿಯಾಗಿನೇ ಇವನ ಕೈ ಹಿಡ್ದೀನಿ. ವ್ಯತ್ಯಾಸ ಇಷ್ಟ, ನೀ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದು ಇವನು ಕೂಡ ಇರಾಕ ಬಂದಕ್ಕೆ, ನಾ ಇವನು ಕರ್ಕೊಂಡು ಹೋಗಾಕ ಬಂದಕ್ಕೆ, ಇಷ್ಟ ವ್ಯತ್ಯಾಸ ನೋಡಿ. ಇದು ಮಲದೋಷ, ಇದು ಗೊತ್ತೈತಿ, ಇದು ತಪ್ಪಂತ ಗೊತ್ತಿದ್ರು ಮಾಡಿಸ್ತೈತಲ್ಲ ಮನಸ್ಸ, ಇದು ಮಲದೋಷ ಇದು.